I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಇದು ಲೀವ್ಸ್ ಬಳ್ಳಿ ರೀತಿಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಈ ನಿನ್ನೆನೇ ಹೇಳಿದ್ದೆ ಲೆಂತಿ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಅಂತ. ಇದನ್ನು ಯಾವ ರೀತಿ ಫಿಲ್ ಮಾಡೋದು ಅಂತ ಈಗಿನ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ನೋಡೋಣ. ಔಟ್ಲೈನನ್ನು ಕೊಟ್ಟಿದ್ದೀನಿ ನಾನು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ. ಈಗ ನಾವು ಎರಡು ಎಳೆ ದಾರನ ತಗೊಂಡು ಇದಕ್ಕೆ ನಾವು ಲೋಡ್ ಸ್ಟಿಚ್, ಈಗಾಗಲೇ ನಾನು ಕ್ರಾಸ್ ಲೋಡ್ ಸ್ಟಿಚ್ ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೆ ಹಿಂದಿನ ಕ್ಲಾಸ್ಗಳಲ್ಲಿ. ಅದನ್ನು ನೀವು ಕಲ್ತಿದ್ರೆ ನಿಮಗೆ ಇದು ಈಸಿಯಾಗಿ ಬರುತ್ತೆ. ನೋಡಿ, ಕ್ರಾಸಾಗಿ ತುಂಬಾ ಈಸಿಯಾಗಿ ಇದನ್ನು ಲೋಡನ್ನು ಮಾಡ್ಬೋದು. ಈ ಡಿಸೈನ ಫುಲ್ ಆದಮೇಲೆ ನೀವೇ ಹೇಳ್ತೀರಾ, ಇದನ್ನು ನಾವು ಡಿಸೈನ್ಗೆ ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಪುನಃ ಇಲ್ಲಿ ಬಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ನೋಡ್ಬೋದು, ಕ್ರಾಸಾಗಿ ತಗೋಬೇಕು. ಕ್ರಾಸಾಗಿ ತಗೊಂಡು ಲೋಡ್ ಸ್ಟಿಚ್ಚನ್ನು, ಏನು ಲೋಡ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಎಲ್ಲ ಬೇಸಿಕ್ ಚೈನ್ ಸ್ಟಿಚ್ಚೇ ಇರುತ್ತೆ. ಲಾಂಗಾಗಿ ಚೈನನ್ನು ತಗೋಬೇಕು. ತಗೊಂಡು ಅಲ್ಲೊಂದು ಪುಟ್ಟದಾಗಿ ಲಾಕನ್ನು ಮಾಡ್ಕೋಬೇಕು. ಪುನಃ ಆ್ಯಸ್ it is ಅದನ್ನು ವಾಪಸ್ ತಗೊಂಡು ಅಲ್ಲೂ ಅಷ್ಟೇ ಲಾಕ್ ಮಾಡಿ ಒಂದು ಪುಟ್ಟ ಲಾಕನ್ನು ಹಾಕ್ಕೊಂಡ್ರೆ ನೋಡಿ ಇಲ್ಲಿಗೆ ಎಷ್ಟು ಚೆನ್ನಾಗಿ ಲೀವ್ಸ್ಗೆ ಡಿಸೈನ್ ಆಗ್ತಾಯಿದೆ ಅಂತ ನೀವೇ ನೋಡ್ಕೋಬೋದು. ತುಂಬಾ ಚೆನ್ನಾಗಿ ಅದು ಫಿಲ್ ಆಗುತ್ತೆ. ನಾವು ಸುತ್ತ ಗೋಲ್ಡ್ ಜರಿ ಥ್ರೆಡ್ಡನ್ನು ಕೊಟ್ಟಿರೋದು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಡಿಸೈನನ್ನು ನೀವು ನೆಕ್ಲೈನಿಗೆ ಮಾಡ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಸಿಂಪಲ್ಲಾಗೆಲ್ಲ ಗ್ರ್ಯಾಂಡಾಗೆ ಕಾಣಿಸುತ್ತೆ. ಮಧ್ಯೆ ಒಂದೊಂದು ಕುಂದನ್ಸನ್ನು ಇಟ್ಟು ಅದಕ್ಕೆ ಒಂದು ಚೈನ್ ಸ್ಟಿಚ್ಚಲ್ಲಿ ಔಟ್ಲೈನನ್ನು ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಗ್ರ್ಯಾಂಡ್ ಬ್ರೈಡಲ್ ಅನ್ನೋಂಗಿಲ್ಲ, ತುಂಬ ಮತ್ತು ಸಿಂಪಲ್ ಅನ್ನೋಂಗಿಲ್ಲ, ಅಷ್ಟು ನೀಟಾಗಿ ಇದು ಬರುತ್ತೆ. ನೋಡಿ, ಇಲ್ಲಿ ಲಾಕ್ ಮಾಡ್ಕೋಬೇಕೀಗ. ಇದಿಷ್ಟ ಆದ ನಂತರ ಇದಕ್ಕೆ ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟು ನೀವು ಲಾಕ್ ಮಾಡೋದನ್ನು ಕಲ್ತ್ಕೋಬೇಕು ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನೋಡಿ, ಎಳ್ಕೊಂಡು ಪುನಃ ಇದರೊಳಗಡೆಯಿಂದ ದಾರನ ತಗೊಂಡು ಇದರಿಂದ ಇದನ್ನು ಎಳ್ಕೊಂಡ್ರೆ ನೋಡಿ ಇಲ್ಲಿ ಲಾಕ್ ಆಗಿದೆ. ಈಗ ಇಲ್ಲಿಂದ ಇಲ್ಲಿಗೆ ಬರೋಣ. ಈಗ ನೋಡಿ, ಇಲ್ಲಿಗೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಕ್ರಾಸಾಗಿ ಒಂದು ಚೈನ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಲ್ಲಿಂದ ಪುನಃ ವಾಪಸ್ ಬನ್ನಿ. ವಾಪಸ್ ಬಂದು ಪುನಃ ಇದನ್ನು ಇಲ್ಲಿಗೆ ತಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಫುಲ್ಲು ಫಿಲ್ ಆಗುತ್ತೆ ಲೀವ್ಸು, ತುಂಬಾ ಚೆನ್ನಾಗಿ ಬರುತ್ತೆ.
ಇದನ್ನು ಒಂದು ಸತಿ ನಿಮ್ಮ ಬ್ಲೌಸ್ಗೆ ನೀವು ನೆಕ್ ಲೈನ್ಗೆ ಆ್ಯಡ್ ಮಾಡ್ಕೊಳ್ಳಿ. ಇದೇನು ನಾನು ತೋರಿಸಿದ್ದೀನಲ್ಲ ಅದನ್ನು ಫುಲ್ಲು ನೆಕ್ ಲೈನ್ಗೆ ಬರ್ಕೊಂಡು ಅದನ್ನು ನೀವು ಅದರಲ್ಲಿ ಆ್ಯಡ್ ಮಾಡ್ಕೋಬೋದು. ಏನಿಲ್ಲ, ತುಂಬ ಈಸಿ. ಇಲ್ಲಿಂದ ದಾರನ ತಗೋಬೇಕು, ಅಲ್ಲೊಂದು ಪುಟ್ಟ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ ಪುನಃ ಇಲ್ಲಿಗೆ ಅಲ್ಲೊಂದು ಲಾಕ್, ಪುನಃ ಇಲ್ಲಿಂದ ತೆಗೆದು ಇಲ್ಲೊಂದು ಲಾಕ್, ಇಲ್ಲಿಂದ ತೆಗೆದು ಫುಲ್ಲು ಫಿಲ್ ಆಗೋ ತನಕ ನಾವು ಇದನ್ನೇ ಮಾಡ್ಬೋದು. ಮತ್ತು ಇನ್ನೊಂದು ರೀತಿಲಿ ಇದನ್ನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿಂದ ಲಾಕನ್ನು ಮಾಡ್ಕೊಂಡು ಪುನಃ as it is same method full ಲೀವ್ಸ್ಗೂ ಬರುತ್ತೆ. ಇದಿಷ್ಟನ್ನು ನೀವು ಬೇಕಂದರೆ ನೀವು ಅದು ಜಾಸ್ತಿ ಸ್ವಲ್ಪ ಎತ್ತರವಾಗಿ ದಪ್ಪಗೆ ಬರಬೇಕು ಅಂದರೆ ಸ್ವಲ್ಪ ಒಂದೆರಡು ಚೈನ್ ಸ್ಟಿಚ್ಚನ್ನು ಹಾಕಿ ಅದ್ರ ಮೇಲೆ ಲೋಡ್ ಸ್ಟಿಚ್ಚನ್ನು ಹಾಕಿದ್ರೂ ಚೆನ್ನಾಗೇ ಬರುತ್ತೆ ನೋಡಿ. ಇಲ್ಲಿಂದ ನೋಡಿ ಇದಕ್ಕೆ ಒಂದು ಲಾಕನ್ನು ಹಾಕೊಳ್ಳೋಣ. ಇಲ್ಲಿಂದ ತೆಗೆದು ಈ ದಾರದಿಂದ ಇದನ್ನು ಎಳ್ಕೋಬೇಕು. ಪುನಃ ಈ ಲೀವ್ಸ್ಗೆ ಹೋಗೋಣ. ಇಲ್ಲೂ ಅಷ್ಟೇ ಆ್ಯಸ್ it is ಇಲ್ಲಿಂದ ಒಂದು ಲಾಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಲಾಕನ್ನು ಮಾಡ್ಕೊಂಡು ಇದನ್ನು ಫಿಲ್ ಮಾಡ್ಕೋತಾ ಬರಬೇಕಾಗತ್ತೆ ನೋಡಿ. ಈ ರೀತಿ ನಿಮಗೆ ಅನಿಸುತ್ತಲ್ಲ ಈಸಿ ಅಂತ, ಏನು ಕಷ್ಟ ಏನಿಲ್ಲ, ತುಂಬ ಈಸಿ. ಏನಂದರೆ ಅದನ್ನು ರೊಟೇಟ್ ಮಾಡಿ ದಾರ ಕಿತ್ತೋಗದೇ ಇರೋ ರೀತಿ ಹ್ಯಾಂಡಲ್ ಮಾಡೋದನ್ನು ಕಲ್ತಿರಬೇಕು. ಒಂದೊಂದು ಸತಿ ಮಿಸ್ಸಾಗಿ ಕಿತ್ತೋಗ್ಬಿಡುತ್ತೆ. ಆ ಟೈಮಲ್ಲಿ ನೀಟಾಗಿ ಅದನ್ನು ಲಾಕ್ ಮಾಡಿಕೊಂಡು ಅದನ್ನು ಹೊಸ್ದಾಗಿ ತಗೊಂಡು ನಾವು ಮಾಡ್ಕೋಬೇಕಾಗತ್ತೆ. ಒಂದು ಸಮಸ್ಯೆ ಅಂದರೆ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನೀವು ಮಾಡುವಾಗಲೇ ಒಂದು ಸ್ವಲ್ಪ ನೀಟಾಗಿ ನಿಧಾನವಾಗಿ ಮಾಡಿ, ಏನು ಫಾಸ್ಟ್ ಮಾಡಬೇಕಾಗಿಲ್ಲ. ನಿಧಾನವಾಗಿ ಮಾಡಿದ್ರೆ ಅದು ಕೀಳು ಸಾಧ್ಯತೆ ಕಡಿಮೆ. ಸಿಲ್ಕ್ ಥ್ರೆಡ್ಡು ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ, ತೆಳು ಇರುತ್ತೆ. ಅದರಿಂದ ಅದನ್ನು ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು. ಈ ರೀತಿ ಹಾಕ್ಕೊಂಡು ಇದು ಮುಗೀತು. ಈಗ ಇಲ್ಲಿಗೆ ಒಂದು ಲಾಕನ್ನು ನೋಡಿ, ಇಲ್ಲಿಗೆ ಒಂದು ಲಾಕನ್ನು ಕೊಟ್ಕೊಳ್ಳೋಣ. ಆ ದಾರದಿಂದಲೇ ಎಳ್ಕೋಬೇಕು ನೋಡಿ. ಈ ರೀತಿ ಇದಾಯಿತು. ಪುನಃ ನೋಡಿ ಎಳ್ಕೊತೀನಿ ನೋಡಿ. ಇದನ್ನು ಎಳೆದು ಈ ದಾರದಿಂದ ಲಾಕನ್ನು ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಪುನಃ ಇಲ್ಲಿಗೆ ಆ್ಯಸ್ it is ಇದನ್ನು ಇದೇ ರೀತಿ ಫಿಲ್ ಮಾಡ್ಕೋತಾ ಬಂದ್ಬಿಡೋಣ.
ಇಲ್ಲಿಂದ ಲಾಕ್ ಮಾಡ್ಕೊಂಡು ಪುನಃ ಇಲ್ಲಿಂದ ಇಲ್ಲಿಗೆ ಎಳ್ಕೊಳ್ಳೋಣ. ಸೇಮ್ ಆ್ಯಸ್ it is ಒಂದೇ ಮೆಥಡಲ್ಲಿ ಬರುತ್ತೆ ಇದು. ಪುನಃ ಇದೇ ರೀತಿ ಇಟ್ಕೊಂಡು ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಇದನ್ನು ಅಷ್ಟೇ ಇಲ್ಲಿಂದ ತಗೊಂಡು ಈಗ ನೋಡಿ, ಇಲ್ಲಿ ದಾರ ನೋಡಿ, ಈ ಬ್ಲೌಸ್ದು ನೀವು ನೋಡ್ಬೋದು ದಾರ ಬಂದ್ಬಿಟ್ಟಿದೆ. ಇದಕ್ಕೆ ಇದನ್ನು ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿಂದ ಲಾಕ್ ಮಾಡ್ಕೊಳ್ಳೋಣ. ಪುನಃ ಸ್ವಲ್ಪನೂ ಇದು ಬರದೇ ಇರೋ ರೀತಿ ನೀಟಾಗಿ ಇದಕ್ಕೆ ಫಿಲ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೀವು ಇದಕ್ಕೆ ಗೋಲ್ಡ್ ಜರಿ ಥ್ರೆಡನ್ನು ಹಾಕಿದ್ದೀನಲ್ಲ, ಅದಕ್ಕೆ ನೀವು ಬೀಡ್ಸನ್ನು ಯೂಸ್ ಮಾಡ್ಕೋಬೋದು. ಇನ್ನೂ ನಾನು ಬೀಡ್ಸ್ ಕ್ಲಾಸನ್ನು ಶುರು ಮಾಡಿಲ್ಲ, ಅದನ್ನು ಹೇಳ್ಕೊಡ್ತೀನಿ ಯಾವ ರೀತಿ ನೀವು ಬೀಡ್ಸನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಅಂತ. ನೋಡಿ, ಈ ರೀತಿ ಇಟ್ಕೊಂಡು ಈಗ ಇಲ್ಲಿ ಬಂದು ಇಲ್ಲಿ ಒಂದು ಲಾಕನ್ನು ಮಾಡಿಕೊಂಡ್ರೆ ಇಲ್ಲಿ ಫುಲ್ಲು ಫಿನಿಶಿಂಗ್ ಆಗಿದೆ. ನೀವೇ ನೋಡ್ಬೋದು ಯಾವ ರೀತಿ ಬಂತು ಅಂತ. ಇದಕ್ಕೆ ಇಲ್ಲೊಂದು ಲಾಕನ್ನು ಮಾಡ್ಕೊಂಡೆ ನೋಡಿ, ಎಷ್ಟು ನೀಟಾಗಿ ನೋಡ್ಬೋದು ಬಳ್ಳಿ ಡಿಸೈನ್. ಇದನ್ನು ನೆಕ್ಲೈನಿಗೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಅಲ್ಲಿ ಯಾರಾದರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಇಂಟ್ರೆಸ್ಟ್ ಇರುವಂಥವ್ರಿಗೆ. ಮತ್ತು ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.